ಸ್ನೇಹಿತರೆ, ನಿಮಗೆ ಈ ಮೊದಲು ತಿಳಿಸಿದಂತೆ ಜೀರ್ಣಕ್ರಿಯೆ ಒಂದಷ್ಟು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇಲ್ಲಿ ಜೀರ್ಣಕ್ರಿಯೆ ಆಗಬೇಕಾದ್ರೆ ಮೂಲವಾಗಿ ನಾವು ತೆಗೆದುಕೊಳ್ಳುವಂಥ ಆಹಾರ ಡಿಪೆಂಡ್ ಆಗಿರುತ್ತೆ, ಮತ್ತು ಸಮಯ ಹೇಗಿರಬೇಕು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಮುಖ್ಯವಾಗಿ ನಾವು ಮಾಡಬೇಕಾಗಿರೋ ಕೆಲಸ ಸರಿಯಾದ ಸಮಯಕ್ಕೆ ಊಟವನ್ನು ಮಾಡಬೇಕು, ಮತ್ತು ನಿದ್ರೆಯನ್ನು ಕೂಡ ಅಷ್ಟೇ ನಮಗೆ ಮುಖ್ಯ ಆಗಿರುತ್ತೆ. ದೈಹಿಕ ಚಟುವಟಿಕೆಗಳು ಕೂಡ ನಮಗೆ ಮುಖ್ಯ ಆಗಿರುತ್ತೆ. ಇದು ಯಾವುದರಲ್ಲಿ ಒಂದನ್ನು ತಪ್ಪು ವೇರಿಯೇಷನ್ ಮಾಡಿದ್ರೂ ಕೂಡ ಅದು ನಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ. ಮತ್ತು ಮಲಗುವಾಗ ಕೆಲವೊಂದಷ್ಟು ನಿಯಮಗಳಿದೆ, ದಯವಿಟ್ಟು ಅದನ್ನು ಪಾಲಿಸಿ. ನಿದ್ರೆ ಮಾಡುವಾಗ ಯಾವ ರೀತಿ ನಿದ್ರೆ ಮಾಡಬೇಕು, ಯಾವ ಕಡೆ ನಿದ್ದೆ ಯಾವ ಕಡೆ ತಿರುಗಿ ಮಲಗಬೇಕು ಅನ್ನೋದನ್ನು ಆಲೋಚನೆ ಮಾಡ್ಕೊಳ್ಳಿ ಮತ್ತು ಪಾಲಿಸಿ. ಸಾಧ್ಯವಾದರೆ ನಿಮಗೆ ದಯವಿಟ್ಟು ಸ್ಪ್ರಿಂಗ್ ಬೆಡ್ಗಳು ಬೇಡ, ಅದರಿಂದ ನಮಗೆ ತುಂಬ ಮೈ ನೋವು ಹಾಳಾಗುತ್ತೆ, ಸಿಕ್ಕಾಪಟ್ಟೆ ಮೈ ಬಾಡಿ ಪೇನ್ ಬರಲಿಕ್ಕೆ ಅವು ಕಾರಣ ಆಗುತ್ತೆ. ನೆಲದ ಮೇಲೆ ಎರಡು ಚಾಪೆಯನ್ನು ಹಾಕಿ ಅಥವಾ ಒಂದು ಸಿಂಗಲ್ ಚಾಪೆಯನ್ನು ಹಾಕ್ಕೊಳ್ಳಿ, ಕಾಟನ್ ಬೆಡ್ಶೀಟನ್ನು ಹಾಕಿ. ದಯವಿಟ್ಟು ಸಾಧ್ಯವಾದರೆ 1 ಇಂಚ್ ಇರಬೇಕು ದಿಂಬು, ಅಷ್ಟೇ ಸಾಕು, ಜಾಸ್ತಿ ಬೇಡ. ಆ 1 ಇಂಚು ಅಥವಾ ಒಂದು ಕಾಲು ಇಂಚಾದ್ರು ಮುಕ್ಕಾಲು ಇಂಚಾದ್ರೂ ಸಾಕು. ನಿಮ್ಮ ತಲೆ ಈ ಭಾಗ ಕರೆಕ್ಟಾಗಿ ಕೂತ್ಕೊಳ್ಳೋಷ್ಟಿದ್ರೆ ಸಾಕು. ಮತ್ತು ಎಡಗಡೆ ತಿರುಗಿ ನಿದ್ದೆ ಮಾಡಿ. ಎಡಗಡೆ ತಿರುಗಿ ನಿದ್ದೆ ಮಾಡೋದ್ರಿಂದ ಕೆಲವೊಂದಷ್ಟು ತಪ್ಪು ಕಲ್ಪನೆಗಳಿದೆ. ಹೃದಯಕ್ಕೆ ತೊಂದರೆ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಕೀಲು ಹಿಡ್ಕೊಳ್ಳುತ್ತೆ, ಕಾಲು ಹಿಡ್ಕೊಳ್ಳುತ್ತೆ, ಮೈಗೆ ಹಿಡ್ಕೊಳ್ಳುತ್ತೆ. ದಯವಿಟ್ಟು ಇವೆಲ್ಲ ಸುಳ್ಳು, ಮೋಸ, ಏನೂ ಆಗೋದಿಲ್ಲ. ನಿಮ್ಮ ಜೀರ್ಣಾಂಗ ಕ್ರಿಯೆ ವ್ಯವಸ್ಥೆ ಅದ್ಭುತವಾಗಿರುತ್ತೆ, ನೀವು ಆಲೋಚನೆ ಮಾಡೋದಿಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ನೀವು ಎಡಗಡೆ ತಿರುಗಿ ಮಲಗಿದಾಗ ಹೊಟ್ಟೆಯಲ್ಲಿ ಗುಡು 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 ಥರ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬರೋದ್ರಿಂದ ಜೀರ್ಣಕ್ರಿಯೆ ಶುರುವಾಗಿದೆ ಅಂತ ಹೇಳಿ ಲೆಕ್ಕ, ತಿಳಿತಾ? ಆ ಉದ್ದೇಶದಿಂದ ತಾವು ದಯವಿಟ್ಟು ಸಾಧ್ಯವಾದಷ್ಟು 7:30 8 ಗಂಟೆ, ತಮಗೇನು ಕೆಲಸ ಇಲ್ಲ ಅಂತಂದರೆ ಇದನ್ನು ಮಾಡಿ, 7:30 8 ಗಂಟೆ ಅಷ್ಟು ಊಟ ಮಾಡ್ಕೊಳ್ಳಿ. ಬೆಳಗಿನ ಜಾವ ಊಟಕ್ಕೋಸ್ಕರ 3 ಅಡಿ ಕಾಳುಗಳನ್ನು, ನಿಮ್ಗೆ ಯಾವುದೇ ರೀತಿ ಒಳ್ಳೆ ಜಾತಿ ಕಾಳುಗಳನ್ನು ಬೆಳೆಸ್ಕೊಳ್ಳಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಮೊಸರನ್ನೋ ಅಥವಾ ಮಜ್ಜಿಗೆಯನ್ನು ಬಳಸ್ಕೊಳ್ಳಿ, ಅಥವಾ ಸಿರಿಧಾನ್ಯದ ಊಟವನ್ನು ಮಾಡಿ. ಅದ್ಭುತವಾಗಿರ್ತೀರ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ದಯವಿಟ್ಟು ಬಲಗಡೆ ತಿರುಗಿ ಮಲಗಬೇಡಿ. ಬಲಗಡೆ ತಿರುಗಿ ನೀವು ಎಷ್ಟೊತ್ತು ಮಲಗ್ತಿರೋ ಅಷ್ಟೊತ್ತು ನಿಮ್ಮ ಅನ್ನ ವಿಷವಾಗಿ ಕನ್ವರ್ಟ್ ಆಗುತ್ತೆ, ಜೀರ್ಣಕ್ರಿಯೆ ಅಂತೂ ಸತ್ಯವಾಗ್ಲೂ ಆಗೋದಿಲ್ಲ. ಬೇಕಾದ್ರೆ ಪ್ರಯತ್ನ ಪಟ್ಟು ನೋಡಿ. ಆ ಥರ ಸಾಮಾನ್ಯವಾಗಿ ಬಲಗಡೆ ತಿರುಗಿ ಮಲಗೋರು ಸ್ವಲ್ಪ ದಪ್ಪ ಇರ್ತಾರೆ, ದಪ್ಪ ಆಗ್ತಾ ಹೋಗ್ತಾ ಇರ್ತಾರೆ. ಕಾರಣ ಏನಂತ ಅಂದರೆ ಅವ್ರು ತಿಂತಕ್ಕಂಥ ಆಹಾರದಲ್ಲಿ ಯಾವುದೇ ರೀತಿ ಜೀರ್ಣಕ್ರಿಯೆ ಆಗದೇ ಹಾಗೆ ಪೆಂಡಿಂಗ್ ಉಳ್ಕೊಂಡು ಅದರಿಂದ ಬಂದಂಥ ಬೊಜ್ಜನ್ನ ದೇಹ ಒಂದು ಕಡೆ ಶೇಖರಣೆ ಮಾಡಿಡುತ್ತೆ, ಅವ್ರು ದಪ್ಪ ಆಗಲಿಕ್ಕೆ ಇದು ಕಾರಣ ಆಗುತ್ತೆ. ಆ ಉದ್ದೇಶದಿಂದ ತಾವು ದಯವಿಟ್ಟು ಮಲಗುವಾಗ ಎಡಗಡೆ ತಿರುಗಿ ಮಲಗಿ ಅದ್ಭುತವಾಗಿರುತ್ತೆ. ತಿಳಿತಾ? ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾವ ಫೇಕ್ ನ್ಯೂಸ್ಗೂ ನೀವು ತಲೆ ಕೊಡಬೇಡಿ, ಇದು ನಮ್ಮ ಓನ್ ಎಕ್ಸ್ಪೀರಿಯನ್ಸ್. ಮಧ್ಯರಾತ್ರಿಯಲ್ಲಿ ನಿಮಗೆ ಎಚ್ಚರ ಆಯಿತು ಅಂತಂದರೆ ದಯವಿಟ್ಟು ಅಂತರ್ಕನಾಗೆ ಮನಿಕೊಳ್ಳಿ, ಇನ್ನೂ ಕೂಡ ಅದ್ಭುತವಾಗಿರುತ್ತೆ. ಯಾಕೆಂದರೆ ಬ್ಯಾಕ್ ಪೇನ್ ಕೂಡ ಸರಿಯಾಗುತ್ತೆ, ಸರ್ವೈಕಲ್ ಪ್ರಾಬ್ಲಮ್ ಕೂಡ ತೊಂದರೆ ಇರೋದಿಲ್ಲ. ಆಗ ಅಂತರ್ಕನಾಗ ಮಲಗಿದಾಗ ದಿಂಬನ್ನು ತೆಗೆದುಬಿಡಿ, ಹಾಗೆ ನೇರವಾಗಿ ಮಲಗೋದ್ರಿಂದ ಕೂಡ ಅತ್ಯಂತ ಉತ್ತಮವಾಗಿ ನಿದ್ದೆ ಬರುತ್ತೆ. ನೇರವಾಗಿ ಪ್ರತಿದಿನ ಮಲಗಬೇಕು ಅಂತಂದರೆ 7 ಗಂಟೆಗೆ ಊಟ ಮಾಡಿ 9 ಗಂಟೆಗೆ ಮಲಗಿ. ಮಲಗೋ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆಗೆ ನೀರನ್ನು ಕುಡೀರಿ, ಜಾಸ್ತಿ ನೀರು ಕುಡಿಬೇಡಿ, ಸ್ವಲ್ಪ ನೀರು ಕುಡೀರಿ, ಆರಾಮಾಗಿ ನಿದ್ದೆ ಮಾಡಿ. ಜೀರ್ಣಕ್ರಿಯೆ ಆಗಲಿಕ್ಕೆ ನೀರು ಸ್ವಲ್ಪ ಸಾಕು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ನೀರು ಕುಡಿಯೋದ್ರಿಂದ ಮಲಬದ್ಧತೆ ಕೂಡ ಸರಿಯಾಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ತಾವು ದಯವಿಟ್ಟು ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಸಾರಿಗೆ ನೌಕರರಿಗೆ ಮತ್ತು ಸಾರ್ವಜನಿಕರಿಗೆ ಇಬ್ಬರಿಗೂ ಕೂಡ ಇದು ಉಪಯೋಗ ಆಗಲಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.